ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರ ವಿಡಿಯೋದಲ್ಲಿ ತಾಂತ್ರಿಕರು ಎಲ್ಲಿ ತಯಾರಾಗುತ್ತಿದ್ದಾರೆ ಗೊತ್ತಾ? ಯಾಕೆ ತಯಾರಾಗುತ್ತಿದ್ದಾರೆ, ಹೇಗೆ ತಯಾರಾಗುತ್ತಿದ್ದಾರೆ? ಈ ಒಂದು ಸಮಾಜದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನೀವು ನೋಡಿದಂತಹ ಪಕ್ಷದಲ್ಲಿ ಯಾರು ವಿದ್ಯಾಭ್ಯಾಸ ರಹಿತ ಇರ್ತಕ್ಕಂಥದ್ದು, ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿರ್ತಕ್ಕಂಥದ್ದು, ಬಡತನ ಇತ್ಯಾದಿ ಸಮಸ್ಯೆಗಳಿಗೆ ತುತ್ತಾಗಿರ್ತಕ್ಕಂಥದ್ದು ಮತ್ತು ಸಮಾಜಮುಖಿ ಜೀವನದಿಂದ ವಿಮುಖವಾಗಿರ್ತಕ್ಕಂಥ ಸ್ಥಿತಿಗತಿಯಲ್ಲಿ ಇರ್ತಕ್ಕಂತಹ ಹುಡುಗ ಹುಡುಗಿಯರು ಹೆಚ್ಚಿನ ಮಟ್ಟದಲ್ಲಿ ಇಂಥ ವಾಮಾಚಾರದ ಸ್ಥಿತಿಗೆ ಒಳಗಾಗ್ತಾ ಇದ್ದಾರೆ ಅಂತ ನ್ಯೂಸಲ್ಲಿ ಹೇಳಿದ್ರೆ ನೀವು ಒಂದು ಪಕ್ಷ ನೀವು ನಂಬ್ತೀರಾ? ಆ ರೀತಿಯಾಗಿ ನಡೀತಾ ಇರುತ್ತೆ. ಆದರೆ ಇಲ್ಲಿ ಗಮನಿಸ್ತಕ್ಕಂಥದ್ದು, ಈ ಒಂದು ವಿಡಿಯೋದಲ್ಲಿನ ಹೆಚ್ಚಿನ ವಿಚಾರವನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಜೀವ, ಜೀವಗಳ ಕಾರ್ಯ, ಜೀವಗಳ ಉತ್ಪನ್ನ, ಜೀವಗಳ ಬದುಕು ಮತ್ತು ಸಾವು, ಅದರ ನಂತರದಲ್ಲಿನ ಜೀವನ ಆಚರಣೆ ಇತ್ಯಾದಿ ವಿಷಯಗಳನ್ನೇ ನೀವು ಈ ವಿಡಿಯೋದಲ್ಲಿ ನೋಡ್ತೀರ. ಹಾಗಿದ ಮೇಲೆ ಯಾರಿಗೆ ಯಾವ ಒಂದು ಕರ್ಮಫಲ ಇರುತ್ತೆ ಅದರಂತೆ ಅವರ ಜೀವನ ನಿರ್ಮಾಣ ಆಗುತ್ತೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಈ ಒಂದು ವಾಮಾಚಾರಿಗಳು ಯಾವ ಕಾರಣಕ್ಕೆ ತಯಾರಾಗ್ತಾ ಇದ್ದಾರೆ, ಅವರು ಯಾವ ರೀತಿಯಾದಂಥ ಜನಗಳು ಇರ್ತಾರೆ, ಆ ಒಂದು ವಾಮಾಚಾರಿಗಳನ್ನು ತಯಾರು ಮಾಡ್ತಿರ್ತಕ್ಕಂಥವ್ರು ಯಾರು, ಈ ತಯಾರು ಮಾಡೋದ್ರಿಂದ ಏನೆಲ್ಲ ಆಗುತ್ತೆ ಮತ್ತು ಕಾರಣ ಏನು, ಇಂತಹ ಒಂದು ಉತ್ಪತ್ತಿಗೆ, ವಾಮಾಚಾರಿಗಳ ಉತ್ಪತ್ತಿಗೆ ಕಾರಣ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ನಿಮಗೆ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರ ಈಗಾಗಲೇ ಹೇಳಿದೆ, ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಥವಾ ನಿಗೂಢ ಮಾಯಾ ಅಥವಾ ರಹಸ್ಯಮಯ ವಿಷಯಗಳು ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಈ ಒಂದು ವಾಮಾಚಾರ ಇತ್ಯಾದಿ ಸಮಸ್ಯೆಗಳಿದ್ದಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆ ಒಂದು ಆಯಿಲನ್ನು ನೀವು ಬಳಕೆ ಮಾಡಿಕೊಂಡು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬೋದು. ವಾಮಾಚಾರ ಸಮಸ್ಯೆ ಧೂಪದ ಪೌಡರನ್ನು ಬಳಸೋದ್ರಿಂದ ಕೂಡ ದೂರ ಆಗುತ್ತೆ. ಸಂಕಲ್ಪ ಮಾಡಿ ಬಳಸಬೇಕು. ದೇಹದಲ್ಲಿದ್ದರೆ ಸ್ಮೆಲ್ ತಗೊಳ್ಳಿ, ಮನೆಯಲ್ಲಿದ್ದರೆ ಮೈಕೈಗೆಲ್ಲ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಮನೆಯಲ್ಲಿದ್ಮೇಲೆ ದೇಹದಲ್ಲಿರ್ತಾ, ದೇಹದಲ್ಲಿದ್ಮೇಲೆ ಮನೆಯಲ್ಲಿರ್ತಾ, ಈ ರೀತಿಯಾದಂಥ ಸ್ಥಿತಿ ಮ್ಯಾಕ್ಸಿಮಮ್ 100ರಲ್ಲಿ 95% ಇದ್ದೇ ಇರುತ್ತೆ ಎಲ್ಲ ಕಡೆ. ಹಾಗಿರ್ತಕ್ಕಂಥ ಸಮಸ್ಯೆ ನಿವಾರಣೆಗೆ ಒಂದು ಧೂಪದ ಪೌಡರನ್ನ ಬಳಸ್ಬೋದು. ಹಾಗೆ ಹಣಕಾಸಿನ ಸಮಸ್ಯೆಯ ನಿವಾರಣೆಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಆ ಒಂದು ಪೌಡರನ್ನು ಸಂಕಲ್ಪ ಮಾಡಿ ಮನೆಯಲ್ಲಿ ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬಂದ್ಬಿಡೋಣ. ಈ ತಾಂತ್ರಿಕ ವರ್ಗ ಎಂಬತಕ್ಕಂಥದ್ದು ಏನಿದೆ, ಈ ತಾಂತ್ರಿಕರನ್ನು ತಯಾರು ಮಾಡಲು ಇರ್ತಕ್ಕಂಥದ್ದು ಮೂಲವಾಗಿ ಆತ್ಮಗಳೇ ಆಗಿರ್ತಾ ಮೂಲ ಜಗತ್ತು. ಏಕೆಂದರೆ ಸೃಷ್ಟಿ ಈಗ ತಾನೇ ನಡೀತಾ ಇಲ್ಲ, ಸೃಷ್ಟಿ ಹಿಂದಿನಿಂದಾನೂ ಕೂಡ ನಡೀತಾ ಇದೆ. ಆ ಕಾರಣದಿಂದ ಯಾರ್ಯಾರು ಕರ್ಮಫಲವನ್ನು ತಂದಿದ್ದಾರೆ, ಕರ್ಮಚಕ್ರ ಎಂಬತಕ್ಕಂಥದ್ದು ದೇಹದ ರೂಪದಲ್ಲೂ ಇದೆ, ಹಾಗೆ ಆತ್ಮಗಳ ರೂಪದಲ್ಲೂ ಕೂಡ ಚಲನೆಯಲ್ಲಿ ಇದೆ. ಈಗಿರ್ತಕ್ಕಂಥವರೆಲ್ಲ ಏನು ಇವತ್ತು ಮಾತ್ರ ಹುಟ್ಟಿ ಬಂದಿಲ್ಲ, ಅಥವಾ ಹಿಂದೆ ಈ ಜನ್ಮದಲ್ಲೇ ಹುಟ್ಟಿ ಬಂದಿಲ್ಲ, ಹಿಂದೆ ಹುಟ್ಟಿರೋರು ಇದ್ದಾರೆ, ಆತ್ಮಗಳ ರೂಪದಲ್ಲಿದ್ದವರು ಇದ್ದಾರೆ, ಹೊಸದಾಗಿ ಹುಟ್ಟು ಬಂದಿರತಕ್ಕಂಥವ್ರು ತೀರಾ ಕಡಿಮೆ.
ಅಲ್ಪ ಪ್ರಮಾಣದಲ್ಲಿ 100ರಲ್ಲಿ 1% ಏನಿದೆ, ಆ 1%ದಲ್ಲಿ ಭಾಗಾಂಶವನ್ನು ನಾವು ಮಾಡಿದಂಥ ಪಕ್ಷದಲ್ಲಿ ಒಂದು 10ರಿಂದ 20% ಅಷ್ಟೇ. ಈಗ 100ರಲ್ಲಿ 99% ಯಾರೂ ಹೊಸದಾಗಿ ಹುಟ್ಟಿಲ್ಲ ಒಂದು. ಎರಡನೇದು, ಇನ್ನು 1% ಏನಿದೆ, ಆ 1%ದಲ್ಲಿ 100% ನೀವು ತಗೊಂಡ್ರೆ ಅದರಲ್ಲಿ ಭಾಗಾಂಶವನ್ನು ನೀವು ತೆಗೆದುಕೊಳ್ತಕ್ಕಂಥದ್ದು ಯಾವ ರೀತಿಯಾಗಿ 10ರಿಂದ 20% ಅಂದರೆ ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಹೊಸದಾಗಿ ಹುಟ್ಟಿರೋರು, ಯಾವ್ದಾದ್ರು ಬೇರೆ ಲೋಕದಿಂದ ಬಂದಿರೋರು, ಅಥವಾ ಭೂಮಿ ಮೇಲೆ ಜೀವನ ಹೇಗಿರುತ್ತೆ ನಾವು ಈ ಕಲಿಯುಗದಲ್ಲೂ ಕೂಡ ಇದ್ದು ನೋಡ್ತೇವೆ ಎಂಬತಕ್ಕಂಥ ಕಾರಣಕ್ಕೆ ಬಂದಿರೋರು, ಅಥವಾ ಯಾವುದೋ ರೂಪದಲ್ಲಿ ಆತ್ಮವರ್ಗ ಎಂಬತಕ್ಕಂಥದ್ದು ಕಾರಣವಶಾತ್ ಕಾರ್ಯಗಳಿಗೋಸ್ಕರ ಬಂದಿರತಕ್ಕಂಥದ್ದು, ಇವರೇ ಒಂದು 10ರಿಂದ 20%. ಅದು 1%ದ ಲಾಭ, 1% ಭಾಗಾಂಶದಲ್ಲಿ, ಲಾಭಾಂಶ ಅಲ್ಲ, ಭಾಗಾಂಶದಲ್ಲಿ 10ರಿಂದ 20%ದೊಳಗೆ ಮಾತ್ರ ಏನಾದರೂ ಈ ಒಂದು ಜನಸಂಖ್ಯೆ ಇರಲಿಕ್ಕೆ ಸಾಧ್ಯ ಇದೆ. ಹಾಗಿದ್ಮೇಲೆ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ ಅಂದರೆ ಪೂರ್ವದಿಂದಲೂ ಕೂಡ ನೀವು ನೋಡಿ 100 ವರ್ಷ, 200, 300, 400, 500 ಈ ರೀತಿಯಾಗಿ ನೀವು ಹಿಂದಕ್ಕೂ ಕೂಡ ಹಾಗೇ ನೀವು ಹೋಗ್ತಾ ಇದ್ರೆ ಆತ್ಮಗಳ ಚಕ್ರ ಎಂಬತಕ್ಕಂಥದ್ದು ಏನಿದೆ ಅದು ನಡ್ಕೊಂಡು ಬಂದಿದೆ. ಈಗಿರ್ತಕ್ಕಂಥ ಮನುಷ್ಯವರೆಗೂ ಕೂಡ ಅಷ್ಟೇ, ಅವರೆಲ್ಲ ಹಿಂದಿನ ಜನ್ಮವನ್ನು ಪಡೆದಿದ್ದವರು ಸಾಕಷ್ಟು ಜನ ಇದ್ದಾರೆ. ಹಾಗಿದ್ಮೇಲೆ ಯಾವುದೋ ಒಂದು ಡಿಸ್ಕನೆಕ್ಟ್ ಆಗಿಲ್ಲ. ಏನು ಡಿಸ್ಕನೆಕ್ಟ್ ಆಗಿಲ್ಲ? ಮನುಷ್ಯವರ್ಗ ಮತ್ತು ಆತ್ಮವರ್ಗದ ಜೀವನ ಎಂಬತಕ್ಕಂಥದ್ದು ಏನಾಗಿದೆ ಅದು ಡಿಸ್ಕನೆಕ್ಟ್ ಆಗಿಲ್ಲ. ಅದರಿಂದಾಗಿ ಯಾರು ಶ್ರಮಪಟ್ಟರು, ಆಧ್ಯಾತ್ಮಿಕ ಆಚರಣೆಯನ್ನು ಮಾಡಿದ್ರು, ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಂಡು ಒಳ್ಳೊಳ್ಳೆ ಕರ್ಮಗಳನ್ನು ಮಾಡಿಕೊಂಡು ಒಳ್ಳೊಳ್ಳೆ ಆಚರಣೆಗಳನ್ನು ಮಾಡಿಕೊಂಡು ಅದ್ರ ಫಲದಿಂದ ಈ ಜನ್ಮದಲ್ಲಿ ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ, ಒಳ್ಳೊಳ್ಳೆ ಕುಟುಂಬದಲ್ಲಿ ಹುಟ್ಟಿದ್ದಾರೆ, ಒಳ್ಳೊಳ್ಳೆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ತಾರೆ, ಒಳ್ಳೆ ಬುದ್ಧಿವಂತರಿದ್ದಾರೆ, ಒಳ್ಳೆ ಲಕ್ಷಣ ಇರ್ತಕ್ಕಂಥವ್ರಿದ್ದಾರೆ, ಒಳ್ಳೆ ಹಣಕಾಸು ಅನುಕೂಲ ಸ್ಥಾನಮಾನ ಇರ್ತಕ್ಕಂಥವರಿದ್ದಾರೆ. ಹೀಗಿದ್ದಾಗ ಅಂತಹ ಜನರ ಪ್ರತಿಶತ ಏನಿದೆ ಕಡಿಮೆ ಪ್ರತಿಶತ ಇದೆ, 100ರಲ್ಲಿ ಒಂದು 25% ಈ ಕಲಿಯುಗದಲ್ಲಿ. ಇನ್ನು 75% ಅರ್ಧ ಕರ್ಮ ಚೆನ್ನಾಗಿದ್ರೆ ಅರ್ಧ ಕರ್ಮಫಲ ಚೆನ್ನಾಗಿಲ್ಲ ಇಂಥವ್ರಿದ್ದಾರೆ. ಇನ್ನೊಂದು 25% ಕರ್ಮಫಲ ಚೆನ್ನಾಗೇ ಇಲ್ಲ, ಹುಟ್ಟಿದಾಗ್ಲಿಂದ ನಾನು ಸಾಯೋವರೆಗೂ ಕೂಡ ನಾನು ಬೆನ್ನೊಂದು ನೋಡಿಲ್ಲ ಅನ್ನೋದೊಂದು ಮಾತು ಹೇಳಿದ್ರೆ ಅಂದರೆ ಅಷ್ಟು ಕಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಅಂದರೆ 50%ದಲ್ಲಿ ಅರ್ಧ ಪುಣ್ಯ ಮಾಡಿದ್ರೆ ಅರ್ಧ ಪಾಪವನ್ನು ಕೂಡ ಮಾಡಿರ್ತಕ್ಕಂಥವ್ರು ಕೂಡ ಇರ್ತಾರೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಆತ್ಮದ ಹಾವಳಿಯಾಗಿದ್ದಂಥ ಒಂದು ಕಾರಣಕ್ಕೆ ಅವುಗಳಿಗೆ ಎನರ್ಜಿ ಬೇಕಾಗುತ್ತೆ, ಶಕ್ತಿ ಬೇಕಾಗುತ್ತೆ. ಹಾಗೆಯೇ ಈ ಧಾರ್ಮಿಕ ಆಚರಣೆಯನ್ನು ಯಾರು ಮಾಡ್ತಾ ಇರ್ತಾರೆ ಅವರನ್ನು ಹಾಗೆ ಬಿಟ್ಟಂಥ ಪಕ್ಷದಲ್ಲಿ ಅವರೆಲ್ಲ ಸಕಾರಾತ್ಮಕ ಮಾಡ್ಕೊಂಡು ಮೇಲಕ್ಕೆ ಹೋಗ್ಬಿಡ್ತಾರೆ. ಇಲ್ಲಿ ಹಾನಿಕಾರಕ ಇರ್ತಕ್ಕಂಥವ್ರು ಉಳಿತಾರೆ. ನಿಮ್ಗೆ ಗೊತ್ತಿರುವಂತೆ ಕಲಿಯುಗದಲ್ಲಿ ಕಲ್ಕಿ ಅವತಾರ ಆಗ್ತಕ್ಕಂಥದ್ದು ಶ್ರೀಮನ್ನಾರಾಯಣ. ಈ ಕಲ್ಕಿ ಅವತಾರದಲ್ಲಿ ಹುಟ್ಟಿ ಯಾರು ಈ ಭೂಮಿಗೆ ಭಾರ ಹಾಕ್ತಾರೆ, ಈ ಸೃಷ್ಟಿಗೆ ಹಾನಿ ಆಗ್ತಾರೆ ಮತ್ತು ಯಾರು ಈ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಯೋಗ್ಯತೆಯನ್ನು ಕಳ್ಕೊಬಿಡ್ತಾರೆ. ನೀವು ಈ ಜಗತ್ತಿನಲ್ಲಿ ನೋಡಿ, ಭೂಮಿಯನ್ನು ಬಿಟ್ಟರೆ ಬೇರೆ ಇನ್ಯಾವ ಕಡೆಯೂ ಕೂಡ ಹಾನಿಕಾರಕ ಕರ್ಮಗಳನ್ನು ಮಾಡೋರು, ತೊಂದರೆ ಕೊಡೋರು. ನೀವು ದೂರ ದೂರದಿಂದ ಮಸೂರ ಅಂತ ಇಟ್ಕೊಳ್ಳಿ, ಬೇಕಾದರೆ ದೊಡ್ಡ ದೊಡ್ಡ ಗ್ರಹಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಇರ್ತಕ್ಕಂಥ ಕ್ಯಾಮ್ರಾ ಇರ್ತಾವಲ್ವಾ, ಸ್ಟೆಟೋಸ್ಕೋಪ್ ಅಂತ ಅಲ್ಲ, ಈ ಏನೋ ಒಂದು ನೋಡ್ತಕ್ಕಂಥದ್ದು ಮಾಪನಗಳಿರ್ತಾವಲ್ವಾ, ಅದನ್ನ ಬೇಕಾದ್ರೆ ಇಟ್ಕೊಂಡು ನೋಡಿ, ಎಲ್ಲಿ ದೂರ ದೂರದವರೆಗೂ ಇಂಥದ್ದೇನು ಕಾಣೋದಿಲ್ಲ. ಅದರಿಂದಾಗಿ ಸೃಷ್ಟಿಯಲ್ಲಿ ಎಲ್ಲ ಕೂಡ ಸಕಾರಾತ್ಮಕ ಇರುವ ಕಾರಣದಿಂದ ಭೂಮಂಡಲದಲ್ಲೂ ಕೂಡ ಬಿಡೋದಿಲ್ಲ. ಅವಕಾಶವನ್ನು ಕೊಟ್ಟಿದ್ದಾರೆ, ಸುಧಾರಿಸ್ಕೋಬೇಕು.
ಸರಿ ಮಾಡ್ಕೋಬೇಕು, ತಪ್ಪನ್ನು ತಿದ್ದುಪಡಿ ಮಾಡ್ಕೋಬೇಕು. ಇಲ್ದಿದ್ರೆ ಕಲ್ಕಿ ಅವತಾರದ ಬಂದು ಏನು ಮಾಡ್ತಾರೆ, ಸುಟ್ಟಾಕ್ತಾರೆ. ಹಾಗಾಗಿ ಕೆಟ್ಟವರು ಜಾಸ್ತಿ ಆದರೆ ಏನು ಮಾಡ್ತಾರೆ, ಕಲಿಯುಗ ಬೇಗ ಮುಕ್ತಾಯ ಆಗಿ ಅಂತ್ಯಕ್ಕೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಳ್ಳೆಯವರಿಗೆ ಹಿಂಸೆ ಕೊಡೋದು, ಒಳ್ಳೆಯವ್ರನ್ನು ಕೂಡ ನಷ್ಟದ ಸ್ಥಿತಿಗೆ ಇಡೋದು, ಈ ಒಳ್ಳೆಯವ್ರನ್ನು ಹಿಂಸೆ ಮಾಡಿ ಅವರು ಮೇಲಕ್ಕೆ ಹೋಗದೇ ರೀತಿ, ಹೊಟ್ಟೆ ಕಿಚ್ಚು ಆತ್ಮಗಳಿಗೆ ಮೇಲಕ್ಕೆ ಹೋಗದೇ ರೀತಿ ತಡೆಗಟ್ಟೋದು, ಮತ್ತು ಅವರನ್ನು ಎಷ್ಟು ಸಾಧ್ಯವಾಗುತ್ತೆ ಅವರನ್ನು ಕಲುಷಿತ ಕರ್ಮಗಳಿಗೆ ಒಳಪಡಿಸೋದು. ಏಕೆ? ಭಗವಂತನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ. ಭಗವಂತನ ಇಷ್ಟ ಇರ್ತಕ್ಕಂಥ ಭಕ್ತರು ಯಾರು ಇರ್ತಾರೆ ಅವ್ರಿಗೆ ಮರುಗ್ತಾರೆ, ಅಯ್ಯೋ ಜೀವ ಹಿಂಗೆ ನರಳ್ತಾ ಇದೆಯಲ್ಲ, ಹಿಂಗಾಗ್ತಾ ಇದೆಯಲ್ಲ, ತೊಂದರೆ ಅನುಭವಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ಇದು ಮಾಡ್ತಾರೆ. ಅದಕ್ಕೆ ಇಂಡೈರೆಕ್ಟಾಗಿ ಭಕ್ತರ ಮೂಲಕ ಭಗವಂತನಿಗೆ ದುಃಖ ಕೊಡ್ತಕ್ಕಂಥದ್ದು. ನಾವು ಕೆಟ್ಟದ್ದು ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕಷ್ಟದಲ್ಲಿ ಬಿಟ್ಟಿದ್ದೀಯಲ್ಲ, ನಿನ್ನ ಭಕ್ತರನ್ನು ಕೂಡ ನಾವು ತೊಂದರೆ ಕೊಡ್ತೀವಿ ಅಂತ. ಇದಕ್ಕೆ ತೊಂದರೆ ಕೊಡೋಕೆ ನೇರವಾಗಿ ಬಂದರೆ ನೀವು ಬಿಡ್ತೀರಾ? ನಿಮಗೂ ಕೈ ಕಾಲೆಲ್ಲ ಭಗವಂತ ದೇವರು ಕಣ್ಣು ಕಿವಿ ಎಲ್ಲ ಕೊಟ್ಬಿಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ನಿಮ್ಗೆ ತೊಂದರೆ ಕೊಡ್ಲಿಕ್ಕೆ ಬಂದರೆ ಬಿಡ್ತೀರಾ? ಸ್ಟೇಷನ್ಗೆ ಹೋಗ್ತೀರಿ, ಕೋರ್ಟ್ಗೆ ಹೋಗ್ತೀರಿ, ರೌಡಿಸಮ್ ಮಾಡ್ತೀರಿ, ಏನು ಬೇಕಾದರೂ ಒಂದು ತಾಕತ್ತನ್ನು ಬಳಸ್ತೀರಿ, ಒಂದು ಶಕ್ತಿನ ಬಳಸ್ತೀರಿ, ಸಮೂಹ ಬಳಸ್ತೀರಿ, ಏನಾದರೂ ಒಂದು ಪ್ರೊಟೆಕ್ಟ್ ಮಾಡ್ತೀರಿ, ಪ್ರೊಟೆಸ್ಟು ಕೂಡ ಮಾಡ್ತೀರಿ, ಪ್ರೊಟೆಕ್ಟು ಮಾಡ್ಕೋತೀರಿ, ಅಥವಾ ಹಾನಿ ಮಾಡ್ತಕ್ಕಂಥ ಸಂದರ್ಭ ಬಂದರೆ ಹಾನಿನೂ ಮಾಡ್ತೀರಿ ಅಲ್ವೇ? ಹಾಗಿದ್ಮೇಲೆ ನಿಮ್ಮನ್ನು ನೇರವಾಗಿ ಹೇಗೆ ಹಾನಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಯಾರಿಗೆ ಒಳ್ಳೆಯವರಿಗೆ ಹಾನಿ ಮಾಡ್ತಕ್ಕಂಥ ಮಾರ್ಗ ಅಂದರೆ ಅದು ವಾಮಾಚಾರ. ವಾಮಾಚಾರ ಮಾರ್ಗ ನೇರವಾದದ್ದಲ್ಲ, ಅದ್ರ ಹೆಸರೇ ಇರ್ತಕ್ಕಂಥದ್ದಂತೆ ಹಾನಿಕಾರಕ ಮಾರ್ಗ, ಅದು ನಿಗೂಢ ಮತ್ತು ಅಗೋಚರ ಮಾರ್ಗ. ಈ ಒಂದು ಮಾರ್ಗದಲ್ಲಿ ನಷ್ಟಗೊಳಿಸ್ಬೇಕಂದ್ರೆ ಏನು ಮಾಡಬೇಕು? ವಿದ್ಯೆ ಗೊತ್ತಿರಬೇಕು, ತರಬೇತಿ ಆಗಬೇಕು ಅಂತ ಜನರಿರಬೇಕು, ಅಲ್ಲೆಲ್ಲ ಹಂಚಬೇಕು. ಆ ಜನಗಳನ್ನು ಎಲ್ಲಿ ಸಕಾರಾತ್ಮಕ ಇರ್ತಾರೆ ಅವ್ರವ್ರ ಮಧ್ಯೆ ಹಂಚಬೇಕು, ಎಲ್ಲೆಲ್ಲಿ ಬಿಡಬೇಕು, ಅದೆಲ್ಲ ಮಾಡ್ತವೆ. ಅಂತಹ ಯಾರು ಹಾನಿಕಾರಕ ಈ ಕುಟುಂಬ ವರ್ಗಗಳು ಇರ್ತಕ್ಕಂಥದ್ದು ಏನಿರುತ್ತೆ, ಅವು ಜೀವದಲ್ಲಿ ಪ್ರಾಬಲ್ಯ ಇರೋದಿಲ್ಲ, ಶಕ್ತಿ ಇರೋದಿಲ್ಲ, ಅವುಗಳಿಗೆ ಯಾವುದೋ ಒಂದು ತಿಳುವಳಿಕೆ ಇರೋದಿಲ್ಲ, ಸಮಾಜದ ಕನೆಕ್ಟಿವಿಟಿ ಇರೋದಿಲ್ಲ, ವಿದ್ಯಾಭ್ಯಾಸ ಇರೋದಿಲ್ಲ, ಅನುಕೂಲ ಇರೋದಿಲ್ಲ, ಆಹಾರಕ್ಕೆ ಕೊರತೆ, ಬಟ್ಟೆಗೆ ಕೊರತೆ, ವಸತಿಗೆ ಕೊರತೆ ಇತ್ಯಾದಿ ಕೊರತೆಗಳು ಇರುತ್ತೆ. ಯಾಕೆಂದರೆ ಅಂತಹ ಆತ್ಮಗಳ ಆ ಒಂದು ಕರ್ಮಫಲ ಶುದ್ಧ ಆಗಿಲ್ದಿದ್ರೆ ಅವು ಹುಟ್ಟತಕ್ಕಂಥದ್ದು ಅವು ಕೈಯಲ್ಲಿ ಇಲ್ಲ ಅಲ್ವಾ, ಮನುಷ್ಯ ಕೈಯಲ್ಲಿ ಎಲ್ಲೆಲ್ಲಿ ಬೇಕಲ್ಲಿ ಜನ್ಮ ಪಡ್ಕೊಬಿಡ್ತಾವೆ ಕರ್ಮಾನುಸಾರವಾಗಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಂತಹ ಅಶುದ್ಧ ಕರ್ಮಗಳಿರುವ ಕಾರಣದಿಂದ ಏನು ಮಾಡ್ತಾ ಅಂತಂಥ ಆತ್ಮಗಳೇ ಅವ್ರುಗಳನ್ನು ಇದಕ್ಕೆ ತಗೋತಾರೆ, ಒಂದು ಕನೆಕ್ಟಿಗೆ ತಗೋತಾರೆ. ಮೊದಲೇ ಇರ್ತಾರೆ, ಕನೆಕ್ಟಿಗೆ ತಗೊಳ್ಳೋದೇನಿಲ್ಲ, ಇಂತಿಂಥ ಮನೇಲಿ ಹುಟ್ಟೋದು ಹುಟ್ಟೋದು ಈ ಥರದ್ದೆಲ್ಲ ಇದ್ದೇ ಇರ್ತಾ. ಹಾಗೆ ಮೊದಲೇ ಕನೆಕ್ಟಿವಿಟಿ ಇರೋದ್ರಿಂದ ಅಂಥ ಜನಗಳನ್ನು ಆಯ್ಕೆಯನ್ನು ಮಾಡಿಕೊಂಡು ಅವ್ರಿಗೆ ಬೇರೆ ದಾರಿ ಇಲ್ಲದೆ ವಾಮಾಚಾರ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರ ಮಧ್ಯದಲ್ಲೇ ಬಳಸೋದು, ವಾಮಾಚಾರ ಕಾರ್ಯಗಳನ್ನು ಮಾಡಿಸೋದು, ಈ ಥರ ತರಬೇತಿಯನ್ನು ಮಾಡ್ಕೊಳ್ಳೋದು. ಅವ್ರಿಗೂ ಇನ್ನೊಂದು ಜೀವಕ್ಕೇನು ಗೊತ್ತಿರೋದಿಲ್ಲ ಅಂತ ಬೇಕಾದ್ರೆ ನೀವು ಒಂದು ಪಕ್ಷಕ್ಕೆ ಹೇಳ್ಬೋದು. ಆದರೂ ಕೂಡ ಜೀವ ಮೊದಲೇ ಹಾನಿಗೆ ಒಳಪಟ್ಟಿರುತ್ತೆ. ಹಾಗಾಗಿ ಅಲ್ಲಿ ಆ ರೀತಿಯಾಗೆಲ್ಲ ಒಂದು ತರಬೇತಿಯನ್ನು ಮಾಡ್ತಾವೆ. ಈಗ ಎಷ್ಟೆಷ್ಟು ಸಮಾಜದ ಮಧ್ಯೆ ಈ ಕಾಡುಗಳಲ್ಲಿ ಬರ್ತಾರೆ, ಜನಗಳ ಮಧ್ಯೆ ಬಂದು ಬದುಕ್ತಾರೆ, ಬೇಡದ ಕಾರ್ಯಗಳನ್ನು ಮಾಡ್ತಾರೆ. ಡ್ರಿಂಕ್ಸ್ ಮಾರಾಟ ಮಾಡೋದು, ಅಥವಾ ಹೆಣ್ಮಕ್ಳನ್ನು ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಇಸ್ಪೀಟು ಜೂಜು ಇತ್ಯಾದಿಗೆ ಇದು ಮಾಡ್ತಕ್ಕಂಥದ್ದು, ಡ್ರಗ್ಸು ಇತ್ಯಾದಿಗಳನ್ನು ಇದು ಮಾಡೋದು, ಅಥವಾ ಯಾರ್ದಾರು ಕುಟುಂಬಕ್ಕೆ ತೊಂದರೆ ಕೊಡೋದು, ಬಾಧೆ ಕೊಡೋದು, ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಜೀವನ ಹಾಳು ಮಾಡೋದು, ಅಥವಾ ಅವ್ರಿಗೇನೆ ಮದುವೆ ಮಾಡಿಸ್ತಕ್ಕಂಥದ್ದು, ಜಾತಿ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು, ಆ ಕುಟುಂಬವನ್ನು ನಾಶ ಮಾಡಿಸ್ತಕ್ಕಂಥದ್ದು, ಊರಿಂದ ಓಡಿಸ್ತಕ್ಕಂಥದ್ದು, ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಇದು ಇಡೀ ಸಮಾಜದಾದ್ಯಂತ ನಡೀತಾ ಇದೆ. ಯಾಕೆ ಆ ರೀತಿಯಾಗಿ ನಡೀತಾ ಇದೆ ಅಂದರೆ, ಜೀವಗಳನ್ನು ಶೋಷಿಸಿ ಆ ಜೀವಗಳು ಸಕಾರಾತ್ಮಕವಾಗಿ ಇರದಂತೆ ಮಾಡಿ ಆ ಒಂದು ಜೀವಗಳಿಗೂ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ಕಲುಷಿತ ಕರ್ಮಗಳನ್ನು ಮಾಡಿ ನೇರವಾಗಿ ಭಗವಂತನಿಗೆ ದುಃಖ ಕೊಡೋಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಭಕ್ತರ ಮೂಲಕ, ಭಕ್ತರನ್ನು ಹಿಂಸಿಸುವ ಮೂಲಕ ಶೋಷಿಸುವ ರೂಪವನ್ನು ಬದಲಿಸ್ಕೋತಾರೆ, ಜನರ ಮಧ್ಯೆನೇ ಇರ್ತಾರೆ, ಕಾರ್ಯಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇವರನ್ನು ತಯಾರು ಮಾಡೋದೆಲ್ಲಿ? ಯಾರು ತಾಂತ್ರಿಕರು ಇರ್ತಾರೆ ಅವರ ಮಕ್ಕಳಾಗಿ ಹುಟ್ಟೋದು, ಅಥವಾ ಅಲ್ಲೇ ಆಸುಪಾಸಲ್ಲಿ ಹುಟ್ಟೋದು, ಅಥವಾ ಎಲ್ಲರೂ ಇರೋದು, ಹೊರಗಡೆ ಇರ್ತಕ್ಕಂಥವ್ರನ್ನ ತಗೋಗೋದು, ಈ ರೀತಿಯಾಗಿ ಎಲ್ಲ ಕೂಡ ಈ ನೆಗೆಟಿವಿಟಿ ಆತ್ಮಗಳ ಲೋಕ ಎಂಬತಕ್ಕಂಥದ್ದೇನಿದೆ ಅದು ದೇಹವನ್ನು ಬಳಕೆ ಮಾಡ್ಕೊಳ್ತಾವೆ. ಅವರನ್ನು ಇರ್ತಕ್ಕಂಥ ಜಾಗದಲ್ಲಿ ಇರೋಕೆ ಬಿಡೋದಿಲ್ಲ. ಬದಲಿಗೆ ಎಲ್ಲಿ ಸಮಾಜಮುಖಿ ಜನ ಇರ್ತಾರೆ, ಎಲ್ಲೆಲ್ಲಿ ಯಾವ ಯಾವ ರೀತಿಯಾಗಿ ಆ ವಾಮಾಚಾರವನ್ನು ಹರಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಆತ್ಮಗಳನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಆತ್ಮಗಳನ್ನು ಮನುಷ್ಯರ ಮೇಲೆ ಚೂ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅವರವರನ್ನೇ ಕಚ್ಚಾಡ್ಸೋದು, ಅವರವರನ್ನೇ ಹೊಡೆದಾಡ್ಸೋದು, ರೇಪು, ಮರ್ಡರು, ಕೊಲೆ, ಭ್ರಷ್ಟಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಅವರ ಒಟ್ಟಾರೆಯಾಗಿ ಜೀವಗಳ ಕರ್ಮ ಅಶುದ್ಧ ಆಗಬೇಕು. ಆದರೆ ಅದರ ಹಿಂದೆ ಕೆಲಸವನ್ನು ಮಾಡ್ತಕ್ಕಂಥದ್ದು 100ರಲ್ಲಿ 75ರಿಂದ 80% ಇವೆ. ಇನ್ನು 20% ಜೀವ ಏನು ದೇಹ ಒಂದಿರುತ್ತೆ, ಆ ದೇಹ ಪಾತ್ರ ಮಾಡ್ತಾ ಇರುತ್ತೆ. ಆದರೆ ದೇಹದಲ್ಲಿನ ಜೀವ ಕಾರ್ಯ ಮಾಡೋದಿಲ್ಲ. ಈ ರೀತಿಯಾಗಿ ಎಷ್ಟು ಕಲುಷಿತ ಕರ್ಮಗಳು, ಆಚರಣೆಗಳು ಜನರ ಮಧ್ಯೆ ನಡೀತಾ ಇದ್ದಾವೆ. ಇದಕ್ಕೆಲ್ಲ ಕೂಡ ಮ್ಯಾಕ್ಸಿಮಮ್ ವಾಮಾಚಾರ ಕಾರ್ಯಗಳು ಕಾರಣ ಇರುತ್ತೆ. ಇದನ್ನು ತಯಾರು ಮಾಡ್ತಿರ್ತಕ್ಕಂಥದ್ದು ನೆಗೆಟಿವಿಟಿ ಆತ್ಮದ ಲೋಕಗಳು. ಆ ಕಾರಣದಿಂದ, ಇಂತಹ ಒಂದು ಜ್ಞಾನವನ್ನು ಹರಡೋ ಕಾರಣದಿಂದ, ಇಂಥ ವಿಷಯವನ್ನು ನಾನು ನಿಮಗೆ ತಿಳಿಸೋ ಕಾರಣದಿಂದನೂ ಅವುಗಳಿಗೆ ದೃಷ್ಟಿ ಇದ್ದೇ ಇರುತ್ತೆ. ಯಾಕೆ ಈ ಒಂದು ವಿಚಾರಗಳು ಜನಗಳಿಗೆ ತಿಳಿದಂಥ ಪಕ್ಷದಲ್ಲಿ ಎಚ್ಚೆತ್ಕೋತಾರೆ, ಜನಗಳು ರಕ್ಷಣೆ ಮಾಡ್ಕೋತಾರೆ, ಭಗವಂತನ ಪೂಜೆ ಮಾಡ್ತಾರೆ. ಆಗ ಅಷ್ಟು ಸುಲಭವಾಗಿ ಬಾಧೆ ಕೊಡಲಿಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ಜೀವನದಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಇದ್ದರೆ ನಮಗೆ ಈ ನೆಗೆಟಿವಿಟಿ ಲೋಕದ ಆತ್ಮಗಳ ಒಂದು ದೃಷ್ಟಿಕೋನ ಎಂಬತಕ್ಕಂಥದ್ದು ಹೇರಳವಾಗಿ ಲಕ್ಷಾಂತರ ಕೋಟ್ಯಾಂತರ ಇದ್ದಾವೆ ಇರ್ಬೋದು. ಆದರೆ ಅದಕ್ಕಿಂತ ಅವರನ್ನೂ ಕೂಡ ರಚನೆ ಮಾಡಿರ್ತಕ್ಕಂಥದ್ದು ಪರಬ್ರಹ್ಮ ಪರಮಾತ್ಮ ಜಗನ್ನಾಥ ಜಗದೀಶ ಭಗವಂತ, ಭಗವಂತ ಸೃಷ್ಟಿಕರ್ತ ನಿಯಾಮಕ ಮತ್ತು ಧ್ವಂಸಕಾರಕ ಮಹಾದೇವ ಕಾಲ ಯಮ. ಭಗವಂತನನ್ನು ಮೀರಿ ಆ ಆತ್ಮಗಳು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನೂ ಮಾಡೋದಾದ್ರೆ ಇನ್ನೊಂದು ಪ್ರಪಂಚ ಅವ್ರದ್ದೇ ಆದಂಥ ರಚನೆ ಮಾಡ್ಕೊಂಡು ಈ ಜನರ ಸವಾಸ ನಮ್ಗೆ ಯಾಕೆ ಅಂತ ಹೋಗ್ಬಿಡೋರು. ಆ ರೀತಿ ಹೋಗೋಕ್ಕೂ ಆಗೋದಿಲ್ಲ ಅವ್ರಿಗೆ. ಕರ್ಮ ಫಲಗಳು ಬಂಧಿಸಿಡ್ತವೆ, ಕುಕರ್ಮಗಳು ನಷ್ಟಗೊಳಿಸುತ್ತವೆ, ಕುಕರ್ಮಗಳು ಸುಟ್ಟು ಹಾಕುತ್ತವೆ. ಅದರಿಂದಾಗಿ ಎಲ್ಲಿವರೆಗೆ ಭಗವಂತನನ್ನು ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ಲಿವರೆಗೆ ಮಾಡೋಣ, ಎಷ್ಟು ಜೀವಕ್ಕೆ ಹಿಂಸೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಕೊಡೋಣ ಅಂತ ಹೇಳಿ ವಾಮಾಚಾರಿಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಗುಪ್ತ ಜಾಗಗಳಲ್ಲಿ, ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ, ಪ್ರದೇಶಗಳಲ್ಲಿ, ಅಂತಂಥ ಜಾಗಗಳಲ್ಲಿ ಎಲ್ಲ ತಯಾರು ಮಾಡೋದು. ಎಲ್ಲ ವಿಭಾಗಗಳಲ್ಲೂ, ಧಾರ್ಮಿಕ, ಆರ್ಥಿಕ, ರಾಜಕೀಯ, ಕುಟುಂಬದಲ್ಲಿ, ಪ್ರೀತಿ ಪ್ರೇಮದಲ್ಲಿ, ವಿದ್ಯಾಭ್ಯಾಸದಲ್ಲಿ, ಯಾವ ವಿಭಾಗದಲ್ಲೂ ಇವರ ಕೈವಾಡ ಇದೆ ಅಂತ ಇಲ್ಲ ಅಂತ ಹೇಳೋಗಿಲ್ಲ. ಎಲ್ಲ ವಿಭಾಗದಲ್ಲೂ ಇವ್ರ ಕೈವಾಡ ಇರುತ್ತೆ. ಎಲ್ಲ ಜನಗಳನ್ನು ಹೇಗೇಗಾದರೂ ಸಂಪರ್ಕಕ್ಕೆ ತಗೋತಾರೆ, ಹೇಗೇಗಾದರೂ ಹಾನಿ ಮಾಡ್ತಾರೆ, ಹೇಗೇಗಾದರೂ ಯಾರ್ಯಾರ ಮನೇಲಿ ಆತ್ಮಗಳನ್ನು ಬಿಡ್ತಾರೆ, ಹೊರಗಡೆ ಬಿಡ್ತಾರೆ. ಇಂಥ ತಾಂತ್ರಿಕ ವಾಮಾಚಾರ ಕಾರ್ಯಗಳು ಅತಿಯಾಗಿ ನಡೀತಾ ಇದ್ದು ಇವು ಜನಮನಗಳಲ್ಲಿ ಒಂದು ಶೋಷಿತ ಸ್ಥಿತಿ ಇದೆ. ಯಾವ ರೀತಿಯಾಗಿ ಶೋಷಣೆ? ಜನರನ್ನೇ ಹೊಡೆದಾಡ್ಸೋದು, ಅವ್ರಿಗೆ ದುಃಖ ಕೊಡೋದು, ಅವ್ರಿಗೆ ತಳಮಳ ಕೊಡೋದು, ಅವ್ರಿಗೆ ಹಾನಿಯನ್ನು ಉಂಟು ಮಾಡೋದು, ಅವ್ರಿಗೆ ಗಾಬರಿಯನ್ನು ಉಂಟು ಮಾಡೋದು. ಬೇಕಾದರೆ ನಂಬಿಕೆ ಎಲ್ಲ ಹಾಳು ಮಾಡಿರ್ತಾರಲ್ಲ ನೋಡಿ. ಕುಟುಂಬದಲ್ಲಿ ನಂಬೋದಿಲ್ಲ, ಗಂಡ ಹೆಂಡತಿ ನಂಬೋದಿಲ್ಲ, ಪ್ರೇಮಿಗಳು ನಂಬೋದಿಲ್ಲ, ಪರಿಚಯಸ್ಥರು ನಂಬೋದಿಲ್ಲ, ಸ್ನೇಹಿತರು ನಂಬೋದಿಲ್ಲ, ಬಂಧುಗಳು ಯಾರು ಕೂಡ ಹುಟ್ಟುಟ್ಟ ರಕ್ತ ಸಂಬಂಧಿಗಳು, ಬೆಳೆ ಬೆಳೀತಾ ದಾಯಾದಿಗಳು ಅನ್ನುವಂತೆ ಯಾವ್ಯಾವ ಸಂಬಂಧದಲ್ಲೂ ಕೂಡ ಬಿರುಕಾಗಿರ್ತವೆ. ಅಪನಂಬಿಕೆಯನ್ನು ಉಂಟು ಮಾಡೋದು, ಭಯ ಉಂಟು ಮಾಡೋದು, ಗಾಬರಿ ಉಂಟು ಮಾಡೋದು, ಇಂಥದ್ದೆಲ್ಲ ಕೂಡ ಹರಡ್ತಾ ಕೂತಿದ್ದಾವೆ. ಇವೆಲ್ಲ ಅಗೋಚರ ಶತ್ರುಗಳು. ಅಗೋಚರ ಶತ್ರುಗಳ ಬಗ್ಗೆ ವಿಡಿಯೋ ಮಾಡಿದ್ದೆ ನೋಡಿ ಅಲ್ವಾ. ಇವರೆಲ್ಲ ದಾಳಿ ಮಾಡಿ ವಿಷಮ ಸ್ಥಿತಿಯನ್ನು ಉಂಟು ಮಾಡ್ತಾವ್ರೆ. ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದು ಈ ಥರದ್ದೆಲ್ಲ ಮಾಡಲಿಕ್ಕೆ ಅಲ್ವಾ? ಭಗವಂತನ ವಿರುದ್ಧ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇವ್ರು ತಪ್ಪು ಮಾಡ್ಕೊಂಡು ಇವ್ರು ಸರಿ ಮಾಡ್ಕೊಳ್ಳೋದ್ರ ಬದಲಿಗೆ ಭಗವಂತನ ವಿರುದ್ಧ ಕಾರ್ಯವನ್ನು ಮಾಡ್ತಕ್ಕಂಥ ಯಾರಿಗೆ? ಸಕಾರಾತ್ಮಕ ಜೀವಿಗಳಿಗೆ ತೊಂದರೆಯನ್ನು ಕೊಡಲು, ಬಾಧೆಯನ್ನು ಕೊಡಲು. ಅದಕ್ಕೆ ನಾವು ಈ ಸಮಾಜದಲ್ಲಿ ಇರ್ತಕ್ಕಂಥ ಸ್ಥಿತಿಯನ್ನು ನಾವು ನೋಡಿದಂಥ ಪಕ್ಷದಲ್ಲಿ ಎಲ್ಲೂ ಹಾನಿ, ದುಃಖ, ರೋಗ, ಸಂಕಟ, ಬಾಧೆ, ಭಯ, ನಿರಾಸೆ ಇತ್ಯಾದಿ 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 ಎಲ್ಲ ಕೂಡ ನಾವು ಕಾಣ್ತೇವೆ. ಇದಕ್ಕೆಲ್ಲ ಕಾರಣ ಎಲ್ಲಿ ಗುಪ್ತವಾಗಿ ವಾಮಾಚಾರ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲ ಏನಾದರೂ ನಿಮ್ಗೆ ಎಲ್ಲೆಲ್ಲಿ ಗೊತ್ತಾಗುತ್ತೆ ಅದೆಲ್ಲ ಪೊಲೀಸ್ ಠಾಣೆ ಕೊಡಿ. ಅವರಿಗೆ ಸಂಬಂಧಪಟ್ಟಂತೆ ಯಾವ ಸೆಕ್ಷನ್ ಇಲ್ಲದೋದ್ರೆ ಅಪರಾಧ, ಕ್ರಿಮಿನಲ್ ಅಪರಾಧಗಳು ಅವೆಲ್ಲ. ಹಾಗಾಗಿ ಅಂಥ ಅಪರಾಧಕ್ಕೆ ಯಾವುದಾದ್ರೂ ಒಂದು ಶಿಕ್ಷೆ ಅಂತ ಇದ್ದೇ ಇರುತ್ತೆ, ಅವರಿಗೆ ಸಂಬಂಧಪಟ್ಟಂತೆ ಕಾನೂನು ಇಲ್ಲದೇ ಇದ್ರೆ. ಹಾಗಾಗಿ ಎಲ್ಲಿ ಗೊತ್ತಾಗುತ್ತೆ, ಗುಪ್ತವಾಗಿ ಗುಪ್ತವಾಗಿ ಮಾಹಿತಿಯನ್ನು ಆಯಾ ಸ್ಟೇಷನ್ಗಳಿಗೆ ನೀವು ರವಾನಿಸಿ ಅವ್ರನ್ನ ಸ್ವಲ್ಪ ಹದ ಮಾಡಲಿ, ಅವ್ರಿಗೆ ಎಲ್ಲ ನಿಮಗೆ ನೆನಪಿರಲಿ ಅಂತ ತಾಂತ್ರಿಕರ ಹೆಚ್ಚು ಶಕ್ತಿ ಇರೋದಿಲ್ಲ, ಬದಲಿಗೆ ಅವು ಹಿಂದೆ ಇರ್ತಕ್ಕಂಥ ಆತ್ಮಗಳಿಗೆ ಬಲ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಯಾರಿಗೆ ದೈವಿಕ ಬಲ ಇರುತ್ತೆ ಅವರು ಇಂಥ ಕಾರ್ಯವನ್ನು ಮಾಡ್ಬೋದು. ಯಾಕೆಂದರೆ ಈ ರೀತಿಯಾಗಿ ಸೂಚನೆ ಕೊಟ್ಟ ನಂತರ, ಈ ರೀತಿಯಾಗಿ ಹೇಳಿದ ನಂತರ ಅವರು ನಿಮ್ಮನ್ನೇನು ಸುಮ್ಮನೆ ಇರಿಸೋದಿಲ್ಲ, ಸಾಮಾನ್ಯವಾಗಿ ಸುಮ್ಮನೆ ಇರಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಿಮ್ಮ ಮೇಲೂ ಕೂಡ ಹಾನಿ ಮಾಡ್ತಕ್ಕಂಥ ಸಾಧ್ಯತೆ, ಕುಟುಂಬದ ಮೇಲೆ ದಾಳಿ ಮಾಡ್ತಕ್ಕಂಥ, ವ್ಯವಹಾರದ ಮೇಲೆ ಇದೆಲ್ಲ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಾನು ವಿಷಯ ತಿಳಿಸಿದ್ದೇನೆ ಅಷ್ಟೇ. ಇದು ಲೋಕವನ್ನೆಲ್ಲವನ್ನು ಕೂಡ ಸುಡ್ತಕ್ಕಂಥದ್ದು, ಮಾನವ ಜಾತಿಯ ಶಾಂತಿಗೆ ಅಡ್ಡಿಯಾಗಿರ್ತಕ್ಕಂಥದ್ದು ಮತ್ತು ಮಾನವನ ಕಲ್ಯಾಣಕ್ಕೆ ಮತ್ತು ಆಧ್ಯಾತ್ಮಿಕ ಪ್ರಯಾಣಕ್ಕೆ, ಈ ಒಂದು ಮನುಷ್ಯ ಜೀವನದ ಆತ್ಮಕಲ್ಯಾಣಕ್ಕೆ ಅಡ್ಡಿಯಾಗಿರ್ತಕ್ಕಂಥ ಕಾರ್ಯ ಇದಾಗಿದೆ. ಹಾಗಾಗಿ ದೇಹಗಳಾಗಲಿ ಆತ್ಮಗಳಾಗಲಿ ನ್ಯಾಯಬದ್ಧವಾಗಿ, ನೀತಿಬದ್ಧವಾಗಿ, ಧರ್ಮಯುತವಾಗಿ ನಡೀತಕ್ಕಂಥದ್ದೇ ಸರಿ. ಹಾಗಾಗಿ ಅದಕ್ಕೆ ವಿರುದ್ಧವಾಗಿ ಹೋಗ್ತಕ್ಕಂಥದ್ದು ಧಾರ್ಮಿಕ ಅಪರಾಧಗಳು. ಈ ಧಾರ್ಮಿಕ ಅಪರಾಧಗಳಿಗೆ ಕ್ಷಮೆಯೇ ಇರೋದಿಲ್ಲ, ಅದಕ್ಕೆ ಶಿಕ್ಷೆ ಆಗೇ ಆಗುತ್ತೆ. ಭಗವಂತ ಇಂದಲ್ಲ ನಾಳೆ ಕೊಡ್ತಾನೆ, ಆದರೆ ಅನುಭವಿಸೋರು ಮನುಷ್ಯರು ಅಲ್ವಾ, ಮನುಷ್ಯರು ಅನುಭವಿಸ್ಬೇಕಲ್ಲ, ಅದು ಯಾರ ಪಾಲಿಂದು? ಅದಕ್ಕೋಸ್ಕರ ಅದನ್ನು ತಡೆಗಟ್ಟತಕ್ಕಂಥ ಕಾರ್ಯವನ್ನು ಮಾಡಬೇಕು. ಭಗವಂತನ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಇಂಥ ಹಾನಿಕಾರಕ ವಾಮಾಚಾರಿಗಳು ಎಲ್ಲೆಲ್ಲಿ ಜನಗಳ ಮಧ್ಯೆ ಇದ್ದಾರೆ, ಎಲ್ಲೆಲ್ಲಿ ಇದ್ದಾರೆ ಅದನ್ನು ಗುರುತು ಮಾಡಿ. ಅಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂತೆ ನೀವು ಸಂಖ್ಯಾಬಲದೊಂದಿಗೆ ಪೊಲೀಸ್ ಠಾಣೆಗಳಿಗೆ ದೂರು ಕೊಡ್ತಕ್ಕಂಥದ್ದು, ನಿಮ್ಮನ್ನು ನೀವು ದೈವಿಕ ಪೂಜೆಗಳನ್ನು ಮಾಡ್ಕೊಂಡು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ಚೆನ್ನಾಗಿ ನಿಗಾ ಇಡ್ತಕ್ಕಂಥದ್ದು, ಗಮನಿಸ್ತಕ್ಕಂಥದ್ದು ಅವಶ್ಯವಾಗಿ ಮಾಡಿ. ಏಕೆಂದರೆ ವಾಮಾಚಾರದ ಸಮಸ್ಯೆಗಳು ಒಂದು ಸಾರಿ ಅಟ್ಯಾಕ್ ಆದರೆ ಇದನ್ನು ನಿವಾರಣೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ. ಏಕೆಂದರೆ ನೆಗೆಟಿವ್ ಆತ್ಮದ ಹಾವಳಿ ಬಲು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು. ಹೀಗೆ ಕಾಣದ ಜಾಗಗಳಲ್ಲಿ ಈ ತಾಂತ್ರಿಕರ ಸೃಷ್ಟಿ ಆಗ್ತಾ ಇದೆ. ನಂತರದಲ್ಲಿ ಎಲ್ಲ ಜನಗಳ ಮಧ್ಯೆ, ಯಾವ ರಾಜ್ಯ ದೇಶ ಅಂತ ಉಳಿತಾ ಇಲ್ಲ, ಎಲ್ಲರ ಮಧ್ಯೆ ಕೂಡ ಹಂಚಲಾಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಯುದ್ಧಗಳನ್ನು ನೋಡಿ, ಹೊಡೆದಾಟವನ್ನು ನೋಡಿ, ಬೇರೆ ಬೇರೆ ರೀತಿಯಾದಂತಹ ಮನುಷ್ಯ ಮನುಷ್ಯನೇ ಶತ್ರುವಾಗಿ ಅವರನ್ನೇ ಅವ್ರು ಕಿತ್ತು ತಿಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನೀವು ಕಾಣಬಹುದು ಅಂತ ಹೇಳ್ತಾ, ಇದು ಲೋಕ ಕಲ್ಯಾಣಕ್ಕೆ ಕಂಟಕವಾಗಿರ್ತಕ್ಕಂಥ ಕಾರ್ಯವನ್ನು ನಿರ್ಮಾಣ ಮಾಡ್ತಕ್ಕಂತಹ ಮನುಷ್ಯರು ಯಾರಿದ್ದಾರೆ ಅವರು ಕೂಡ ಕಾರ್ಯವನ್ನು ಈ ಥರದ್ದು ಏನಾದ್ರು ಇದ್ದರೆ ಮಾಡಬೇಡಿ. ಬದಲಿಗೆ ಈ ಥರದ ಹಿಂದೆ ಆತ್ಮಗಳ ಹಾವಳಿ ಹಾವಳಿ ಇರುತ್ತೆ, ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಇಂಥ ಕಾರ್ಯಗಳನ್ನು ಮಾಡ್ತಾ, ಕೃತ್ಯಗಳನ್ನು ಮಾಡ್ತಾ ಇದ್ರೆ ಮೊದಲು ಸುಡ್ತಕ್ಕಂಥ, ಯಾರಿಗೆ ಬೆಂಕಿ ಹತ್ಕೊಳುತ್ತೆ ಅವ್ರನ್ನ ಮೊದಲು ಸುಡೋದು, ನಂತರ ಬೇರೆಯವರಿಗೆ ನೀವು ತೊಂದರೆ ಕೊಡ್ಬೋದು. ಆದರೆ ನಿಮ್ಮ ದಾರಿ ತಪ್ಪಿದ ಆತ್ಮಗಳೇನಿರ್ತವೆ, ಜನ ಸಿಗದೇ ಇದ್ದಾಗ ಅವು ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವು ಸ್ವಯಂ ವಾಮಾಚಾರ ಮಾಡ್ಕೊಂಡು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವುಗಳಿಗೂ ಸುಧಾರಣೆ ದಾರಿ ಸಿಗುತ್ತೆ, ನಿಮಗೂ ಉದ್ಧಾರ ಆಗುತ್ತೆ, ಇರ್ತಕ್ಕಂಥ ಮನುಷ್ಯರು ಕೂಡ ಶಾಂತಿಯಿಂದ ಬದುಕ್ಬೋದು ಅಂತ ಹೇಳ್ತಾ, ಇಂಥ ಹಾನಿಕಾರಕ ಕೃತ್ಯಗಳೆಲ್ಲವನ್ನು ಕೂಡ ಬಿಡಿ. ಜನರು ಈ ಥರದ್ದು ಕಂಡು ಬಂದರೆ ಅದ್ರ ಬಗ್ಗೆ ಕ್ರಮ ಅವಶ್ಯವಾಗಿ ತಗೊಳ್ತಕ್ಕಂಥದ್ದಕ್ಕೆ ಮುಂದಾಗಿ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.